Hi friends, welcome back to Manthan's vlog. ನಾನು ಕಲಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಈ ವೆದರ್ ಅಂತೂ ಸಿಕ್ಕಾಪಟ್ಟೆ ಚಳಿ, ಏನು ಮಾಡೋದು, ಕೆಲಸ ಮಾಡೋಕ್ಕೇ ಮೂಡಿರೋದಿಲ್ಲ. ಬೆಚ್ಚಗಿದ್ಬಿಟ್ರೆ ಸಾಕಪ್ಪ ಅಂತ ಅನಿಸ್ತಾ ಇದೆ. ಬಟ್ ಆದರೂ ವಿಧಿ ಇಲ್ಲ, ಮಾಡಲೇಬೇಕು. ಸೊ ಇವತ್ತು ಯೂನಿಫಾರ್ಮ್ ಎಲ್ಲ ಒಗಿಬೇಕಾಗಿತ್ತು. ನಿನ್ನೆ ಸಹ ಶನಿವಾರ ಒಗ್ದಿರಲಿಲ್ಲ, ಇವತ್ತು ಒಗಿಲಿಲ್ಲ ಅಂದರೆ ಅಷ್ಟೇ, ಇನ್ನು ನಾಳೆ ಹಾಕೊಂಡು ಹೋಗೋಕ್ಕೆ ಆಗೋದಿಲ್ಲ. ಸೊ ಒಗೆಯೋಣ ಅಂತ ಹಾಕ್ಬಿಟ್ಟೆ. ನಾವು ಸಂಡೇ ಪೂಜೆ ಎಲ್ಲ ಮಾಡಬೇಕು, ವಾರ ಎಲ್ಲ ಮುಗ್ದಿತ್ತು. ನಮ್ಮ ಅತ್ತೆ ಹಸ್ಗಳನ್ನೆಲ್ಲ ಹಿಡ್ಕೊಂಡ್ಕೊಳಕ್ಕೆ ಹೋಗ್ತಿದ್ರು, ಆ ಮೇಯಕ್ಕೆ ಬಿಡೋಕ್ಕೆ ಹೋಗಬೇಕಾಗಿತ್ತು. ಸೊ ಎಲ್ಲ ಕೆಲಸ ಆಗಿತ್ತು. ಇನ್ನು ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ನಾನ್ ವೆಜ್ ಮಾಡೋದಿತ್ತು. ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೆ. ಸೊ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆಯೂ ಸಹ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಯಾವ ರೀತಿ ಮಾಡೋದು ಅಂತ. ಅದಕ್ಕೆ ಎರಡು ಬೆಳ್ಳುಳ್ಳಿ, ಹಾಗೆ ಒಂದೂವರೆಯಷ್ಟು ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹಾಗೆಯೇ ಮೂರಿಂದ ನಾಲ್ಕು ಲವಂಗ, ಸ್ವಲ್ಪ ಚಕ್ಕೆ, ಹಾಗೆ ಒಂದು ಸ್ಪೂನಷ್ಟು ಗಸಗಸೆ, ಇನ್ನೂ ಒಂದು ಎರಡು ಸ್ಪೂನಷ್ಟು ಕಡಲೆ, ಹುರ್ಗಡ್ಲೆ, ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೆಟೊ, ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ. ನೋಡಿ, ಇಷ್ಟು ಒಂದು ಕಪ್ಪಲ್ಲಿ ತೊಗೊಂಡಿದ್ದೀನಿ, ಚಿಕ್ಕ ಕಪ್ಪಲ್ಲಿ. ಸೊ ತೆಂಗಿನಕಾಯಿ ಅದೆಲ್ಲ ನಿಮ್ಮ ಸಾಂಬಾರು ಯಾವ ರೀತಿ ಬೇಕು, ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಗಟ್ಟಿಗೆ ಬೇಕು ಅಂದರೆ ಇನ್ನೊಂಚೂರು ಎಕ್ಸ್ಟ್ರಾ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಓಕೆ. ಈಗ ಒಂದು ಕುಕ್ಕರ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ಕಾಯ್ದ ನಂತರ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಹಚ್ಕೊಂಡಿರೋಂತಹ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇನ್ನು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ನಾವು ಪುದೀನ ಹಾಕ್ಕೊಬೇಕು. ಅಲ್ಲಿ ತನಕ ಇದೊಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಸಿಂಪಲ್ಲಾಗಿರುತ್ತೆ, ಈಸಿಯಾಗಿ ಬೇಗನೂ ಸಹ ಮಾಡ್ಕೊಬೋದು, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಸೊ ಸಂಡೇ ಅಂದಮೇಲೆ ನಾನ್ ವೆಜ್ ಅಂತೂ ನಮ್ಮ ಮನೇಲಿ ಮಕ್ಕಳಿರ್ತಾರಲ್ಲ, ಅವರಿಗೋಸ್ಕರನಾದರೂ ಮಾಡೇ ಮಾಡ್ತೀವಿ. ಸೊ ನೀವೂ ಯಾರಾದರೂ ಸಂಡೇ ಹೊತ್ತು ಸ್ಪೆಷಲ್ ಏನು ಇಲ್ಲದೆ ಬೇಜಾರಾಗುತ್ತೆ ಅಲ್ವಾ? ಸೊ ಯಾರಿಗೆ ಈ ಥರ ಅಭ್ಯಾಸ ಇದೆ, ಸಂಡೇ ಅಂದಮೇಲೆ ಸ್ಪೆಷಲ್ ಇರಲೇಬೇಕಪ್ಪ, ಏನಾದರೂ ಅಟ್ಲೀಸ್ಟ್ ಒನ್ ಟೈಮಿಗನ ಏನಾದರೂ ಇರಲೇಬೇಕು ಅನ್ನೋರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಇದೆಲ್ಲ ಸ್ವಲ್ಪ ಆರೋದಕ್ಕೆ it fry ಮಾಡಿಬಿಟ್ಟು ಆರೋದಕ್ಕೆ ಇಡಬೇಕು. ಇದು ಆರಾದಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ನೀವು ಖಾರ ನಿಮಗೆ ಎಷ್ಟು ಬೇಕು ಅನ್ನೋದನ್ನ ಹಾಕ್ಕೊಳ್ಳಿ.
ಖಾರ ಜಾಸ್ತಿ ಬೇಕು ಅಂದರೆ ಮೂರು ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಎರಡು ಸ್ಪೂನೇ ಸಾಕು. ಹಾಗೆಯೇ ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡು, ಹಾಗೆಯೇ ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಬೇಕು. ಫೈನ್ ಪೇಸ್ಟಾಗಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಸೊ ತೆಂಗಿನಕಾಯಿ ಎಲ್ಲ ತುರಿದಿರೋದು ಹಾಕಿರೋದ್ರಿಂದ ಬೇಗನೆ ಪುಡಿ ನುಣ್ಣಗಾಗುತ್ತೆ. ಸೊ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಬೇಕು. ನೆಕ್ಸ್ಟ್ ಈಗ ಅದೇ ಕುಕ್ಕರಿಗೇನೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಜಾಸ್ತಿ ಏನು ಹಾಕೋದು ಬೇಡ. ಇವಾಗ ಇದು ಮೊಟ್ಟೆ ಕೋಳಿ ಸಾಂಬಾರು ಮಾಡೋದ್ರಿಂದ ಅದು ಕೋಳಿನೂ ಸ್ವಲ್ಪ ಎಣ್ಣೆ ಬಿಟ್ಕೊಳುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹಾಗೆ ತೊಳೆದಿಟ್ಟಿರೋಂತಹ ಚಿಕನ್ ಏನಿರುತ್ತಲ್ಲ ಅದನ್ನು ಹಾಕ್ಕೊಬೇಕು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಸಹ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಅದು ನೀರು ಬಿಟ್ಕೊತಾ ಇರುತ್ತೆ ಚಿಕನಿಂದ, ನೀರಿನ ಅಂಶ ಬಿಟ್ಕೊಂಡಾಗ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕು. ಒಂದು ಇಡಿಯಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಅದು ಇವಾಗಲೇ ಮಾಂಸಕ್ಕೆಲ್ಲ ಉಪ್ಪು ಇಳ್ಕೊಬೇಕು ಅಂತ ಹಾಕಿಟ್ಟಿದ್ದೀನಿ. ನಾವು ಬೇಕಂದರೆ ಲಾಸ್ಟಲ್ಲೂ ಸಹ ಒಂದು ಸತಿ ಚೆಕ್ ಮಾಡಿ ಸಾಲ್ಟ್ ಕಮ್ಮಿ ಆಗಿದ್ದರೂ ಹಾಕೊಬೋದು, ತೊಂದರೆ ಏನಿಲ್ಲ. ಈ ರೀತಿಯಾಗಿ ಅದು ಚಿಕನಿನಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಟು ಡ್ರೈ ಆಗಿದೆ. ಆ ರೀತಿ ಆದಮೇಲೆ ರುಬ್ಬಿಟ್ಟಿರೋಂತಹ ಮಸಾಲೆನ ಹಾಕ್ಕೊಬೇಕು. ನೋಡಿ, ಮಸಾಲೆ ಹಾಕ್ಕೊಂಡು ನಾನು ಇದಕ್ಕೆ ಬಿಸಿನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಮಗೆ ನೀರು ಎಷ್ಟು ಬೇಕೋ ಅಷ್ಟನ್ನು ಕಾಯೋಕ್ಕಿಟ್ಟು ಆ ಬಿಸಿನೀರನ್ನ ಇದಕ್ಕೆ ಯೂಸ್ ಮಾಡಿದ್ದೀನಿ. ತಣ್ಣೀರು ಸಹ ಹಾಕೊಬೋದು, ಬಟ್ ಬಿಸಿನೀರು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಬಿಸಿನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಬೇಗನೂ ಸಹ ಆಗುತ್ತೆ ಅದೊಂದು. ಈ ರೀತಿಯಾಗಿ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆಯೇ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ನಾನು ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಮೊಟ್ಟೆ ಕೋಳಿ ಅಂದಮೇಲೆ ಸ್ವಲ್ಪ ಬೇಯಬೇಕಲ್ವ, ಅದಕ್ಕೋಸ್ಕರ ಮೂರರಿಂದ ನಾಲ್ಕು ವಿಸಿಲ್ನ ಕೂಗಿಸ್ಕೊಂಡು ಈಗ ಒಂದು ಸಣ್ಣ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ಚಕ್ಕೆ ಲವಂಗ ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಇದನ್ನು ಸಹ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಈ ರೀತಿ ರುಬ್ಬ
ಇದನ್ನು ಸಹ ಇದಕ್ಕೆ ಹಾಕ್ಕೊಬೇಕು. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಮಾಡ್ತಾರೆ, ಬಟ್ ಅದೊಂದು ಬೇರೆ ಮೆಥಡು. ನಾನು ಈ ರೀತಿಯಾಗಿ ಮಾಡ್ತೀನಿ. ಇದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ, ಓಕೆನಾ. ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ನೋಡ್ಕೊಳ್ಳಿ, ಇವಾಗ ಇದು ಕುದ್ದಾದ್ಮೇಲೆ ಉಪ್ಪು ಖಾರ ಕರೆಕ್ಟಾಗಿ ಇದೆಯಾ ಇಲ್ಲ ಇನ್ನೂ ಹಾಕ್ಬೇಕಾ ಅಂತ ನೋಡಿಕೊಂಡು ನೀವು ಮಿಕ್ಸ್ ಮಾ ಹಾಕೊಬೋದು. ಸೊ ಇಷ್ಟ ಆಗಿತ್ತು ಸ್ನೇಹಿತರೆ ನಾಟಿ ಕೋಳಿ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಇತ್ತು ಅನ್ನೋದನ್ನು. ಸೊ ನಮ್ಮನೇಲಂತೂ ನಾಟಿ ಕೋಳಿ ಮುದ್ದೆನೇ ಜಾಸ್ತಿ ಫೇವ್ರೇಟ್ ಎಲ್ಲರಿಗೂ.
ವಾರಕ್ಕೆ ಒಂದು ಸತಿ ಆದರೂ ಮಿಸ್ ಇರಲ್ಲ, ಮಾಡೇ ಮಾಡ್ತೀನಿ. ಈ ರೀತಿಯಾಗಿ ಬಂದಿತ್ತು. ನಾನು ಸಹ ಅಡುಗೆ ಎಲ್ಲ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ನಮ್ಮದು ಒಂದು ನಾಟಿ ಹಸು ಕರು ಹಾಕ್ತಾಯಿತ್ತು. ಅದು ತುಂಬ ದಿವಸದ ಹಿಂದೆನೇ ಹಾಕಬೇಕಾಗಿತ್ತು. ಬಟ್ ನಾವು ಕಾಯ್ದ್ವಿ ಕಾಯ್ದ್ವಿ, ಇವತ್ತು ಹಾಕುತ್ತೆ ನಾಳೆ ಹಾಕುತ್ತೆ, ವಾರದಿಂದ ಕಾಯ್ದ್ವಿ. ಎಲ್ಲೂ ಹೊಲ್ದಾಗೂ ಸಹ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಕಸ್ಮಾತ್ ಅಲ್ಲಿ ಕಟ್ಟಾಕ್ಬಿಟ್ಟು ಬಂದು ಮನೆಯಲ್ಲೂ ಸಹ ನೆಮ್ಮದಿಯಾಗಿ ಕೂತ್ಕೊಳಕ್ಕಾಗಲ್ಲ. ಕರು ಹಾಕ್ಬಿಟ್ರೆ ತಿರ್ಗಾ ಏನು ಒಬ್ಬರನ್ನ ಹಸಿಂದವು ಇರಲೇಬೇಕಾಗಿತ್ತು. ಆಮೇಲೆ ಮನೆ ಹತ್ರ ಕಟ್ಟಾಕೊಂಡ್ರು ಅಷ್ಟೇ, ಅವಾಗ ಅವಾಗ ಎದ್ದು ನೋಡ್ತಾನೆ ಇರಬೇಕು, ಏನು ಮಾಡ್ತೈತೆ, ಕರ ಹಾಕ್ತಿದ್ಯಾ ಇನ್ನು ಹಾಕಲ್ವಾ ಅಂತ ಅದ್ರ ಬಗ್ಗೆನೇ ಗಮನ ಇಟ್ಕೊಬೇಕಾಗ್ತಿತ್ತು. ಸದ್ಯಕ್ಕೆ ಹಂಗೋ ಹಿಂಗೋ ಕಾಯ್ದು ಕಾಯ್ದು ಎಷ್ಟು ಕ ಅದು ನಮಗೇನು ಕಷ್ಟ ಇಲ್ಲ ಪಾಪ, ಅದಕ್ಕೆ ಕಷ್ಟ ಆಗೋದು ಕರ ಹಾಕಬೇಕಾದ್ರೆ. ಬಟ್ ನಾವು ನೋಡ್ತಾ ಇರಬೇಕು ಆವಾಗ, ರಾತ್ರಿ ಹೊತ್ತಾಗಿರ್ಬೋದು, ಅದು ಯಾವ ಟೈಮಲ್ಲಿ ಹಾಕುತ್ತೆ ಅಂತ ಗೊತ್ತಾಗಲ್ವಲ್ಲ. ರಾತ್ರಿ ಹೊತ್ತು ಒಂದೊಂದು ಸತಿ ನೋಡ್ತಾ ಇರಬೇಕು ಎದ್ದೋಗಿ, ಎಚ್ಚರ ಆದಾಗೆಲ್ಲ ಏನಾದರೂ ದನಿನ ಮನೇಲಿ ಸೌಂಡ್ ಆಯಿತು ಅಂದರೆ ಹೋಗಿ ಹೋಗಿ ನೋಡ್ತಾ ಇದ್ವಿ. ಆ ರೀತಿ ಆಗಿತ್ತು. ನಮ್ಮ ಮಾವನಿಗೆ ನಮ್ಮ ಮನೆಯವ್ರಿಗೇ ಜಾಸ್ತಿ ಅದು ಕೆಲಸ ಇದ್ದಿತ್ತು. ಬೆಳಗ್ಗೆ ಹೊತ್ತು ಮ ನಾನು ನಮ್ಮತ್ತೆ, ರಾತ್ರಿ ಹೊತ್ತು ಅವರಿಬ್ಬರು ಕೆಲಸ ಆಗಿತ್ತದು. ಇದೇ ಆಗೋಗ್ಬಿಟ್ಟಿತ್ತು. ಅಂತೂ ಇಂತೂ ಇವತ್ತು ಕರ ಹಾಕ್ತು ಭಾನುವಾರ. ಹುಡುಗರೆಲ್ಲ ರಜೆ ಇತ್ತು ಮಾರ್ನಿಂಗೂ ಸಹ. ಅವಳೂ ನೋಡಿದ್ಲು, ಚೆನ್ನಾಗಿ ಖುಷಿಪಟ್ಲು ಅವಳಿಗೂ. ಅವಳ್ದು ಹಸು ಅಂತ ಹೇಳ್ತಾಯಿದ್ಲು, ನಂದು ಕರ ಅಂತ. ನೋಡಿ ಓರ್ಗರ ಹಾಕೈತು. ಓರ್ಗರ ಇನ್ನು ಹೆಂಗಿದ್ರು ಇವತ್ತು ಬಿಸಿಲು ಬೇರೆ ಕಮ್ಮಿ ಆಗಿತ್ತು, ಒಳ್ಳೆಯದಾಯಿತು. ಮಧ್ಯಾಹ್ನ ಆಗ್ತು. ಸೊ ಅದು ಸತ್ತೆ ಬೀಳೋ ತನಕ ನಾವು ನೋಡ್ಕೊಂಡು ಕೂತ್ಕೊಬೇಕು ಅದನ್ನೇ. ಯಾವುದೇ ನಾಯಿಗಳು ಹತ್ರ ಬರದೇ ಇರೋ ಥರ ನೋಡ್ಕೊಂಡು ಕೂತ್ಕೊಬೇಕು. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಕರುವನ್ನೆಲ್ಲ ಅದು ಕ್ಲೀನ್ ಮಾಡ್ಕೊಳುತ್ತೆ ಹಸುನೇನೆ. ಆದಮೇಲೆ ಹಾಲೆಲ್ಲ ಕುಡಿಸ್ತು. ಸೊ ಇದೇ ಆಗಿತ್ತು. ತುಂಬಾ ಖುಷಿ ಆಯಿತು. ಓರ್ಗರ ಆಗ್ತು, ನಾಟಿ ಹಸಿನಲ್ಲಿ ಓರ್ಗರ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಪಾಪ ಅಲ್ವಾ ಮೂಕ ಪ್ರಾಣಿಗಳು. ನಾವು ಮನುಷ್ಯರು ಯಾವ ರೀತಿಯಾಗಿ ಮಕ್ಕಳನ್ನ ಹೆರ್ತೀವೋ ಅದೇ ರೀತಿಯಾದಂತಹ ನೋವು ಅದಕ್ಕೂ ಸಹ ಇರುತ್ತೆ. ಆದ್ರೂ ಯಾರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ, ಏನೂ ಇಲ್ಲ. ಬಟ್ ಕಣ್ಣಲ್ಲಿ ಮಾತ್ರ ಒಂದೊಂದು ಹನಿ ನೀರು ಬರ್ತಾ ಇರುತ್ತೆ. ಆವಾಗ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗುತ್ತೆ. ಬಟ್ ಆ ಟೈಮ್ ಅಷ್ಟೇ, ಆ ಟೈಮಿಗೆ ಹಾಗಾಗುತ್ತೆ. ಅದಾದಮೇಲೆಲ್ಲ ಏನಿರಲ್ಲಲ್ವ. ಸೊ ನೋಡಿ ಕರುನ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊತಾ ಇದೆ ಅದೇನೇ. ಸೊ ಒಂದು ಆ ತಾಯಿ ಅನ್ನೋ ಪ್ರೀತಿ ಎಲ್ಲರಿಗೂ ಒಂದೇ ಅಲ್ವಾ, ಹಸುಗಳಾಗಿರ್ಬೋದು ಮನುಷ್ಯರಾಗಿರ್ಬೋದು, ಎಲ್ಲದಕ್ಕೂ ಒಂದೇ ಅಂತ ಹೇಳ್ತೀನಿ. ಇನ್ನು ನನ್ನ ಮಗಳು ಬಂದಳು. ನನ್ನ ಮಗಳು ನೋಡಿ.
ಯಾರ್ದು ಅಂಬ ಪಾಪು?
ಏ ಇವಾಗ ಹತ್ರ ಬಿಡ್ಬೇಡ ಹುಡುಗರ್ನ, ಕರುವಿನ ಮ್ಯಾಗಲ್ ಗಮನಕ್ಕೆ ಓಡ್ ಬಂದ್ಬಿಡ್ತವೆ.
ಇಲ್ಲ
ದೂರ ಇರಿ, ದೂರ ಇರಿ, ಗುದ್ದು ಬಿಡ್ತದೆ.
ಅಪ್ಪ, ಏನದು?
ಕಡ
ಯಾರ್ದದು?
ಅದು
ನಿಂದ?
ದದ್ದದು ಆ ದದ್ದದು ನಂದ ಹೊಸ ನಂದು ನಿಂದಲ್ಲ. ಪಾತಿ ಬರ್ತೈತೆ. ಪಾಪು ಹಾಕಿರೋ ನಂದು ಹೊಸ. ಪಾಪು ಪಾಪು ಬರ್ತೈತೆ ಪಾಪ.
ಅವ್ರ ಡಾಕ್ಟ್ರು ಹಿಂಸೆ.
ಇನ್ನು ಮಳೆ ಬರೋ ಹಾಗೆ ಇರ್ತಿತ್ತು, ಅದಕ್ಕೋಸ್ಕರ ಟಾರ್ಪಲೆಲ್ಲ ಹಾಕೊಂಬಿಡೋಣ ಮೆದೆಗೆ ಅಂತ ನಮ್ಮ ಮಾವನ ಮತ್ತು ಗೋವಿ ಅಣ್ಣ ಹೋಗಿದ್ರು. ಇದಾಗಿತ್ತು ನನ್ನ ಇವತ್ತಿನ ಸಂಡೇ ವ್ಲಾಗ್. ಸೊ ನೀವೆಲ್ಲ ಯಾವ ರೀತಿಯಾಗಿ ನಿಮ್ಮ ಸಂಡೇಯನ್ನು ಸ್ಪೆಂಡ್ ಮಾಡ್ತೀರಿ ಅಂತ ತಿಳಿಸಿ ಕಮೆಂಟ್ ಮೂಲಕ. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಮತ್ತು ಈಗ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ಏನಾದರೂ ಚೇಂಜಸ್ ಬೇಕಾಗಿದ್ದರೆ ದಯವಿಟ್ಟು ತಿಳಿಸಿ, ಯಾಕಂದರೆ ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೊಂಡು ನಾನು ಸಹ ಏನಾದರೂ ತಪ್ಪುಗಳಿದ್ದರೆ ತಿದ್ಕೊಬೇಕಲ್ವ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ thanks for watching, ಧನ್ಯವಾದಗಳು.